ವಿಆರ್ ರಾಜೇಶ್ ಸಾರಥ್ಯದಲ್ಲಿ ವಿಆರ್ ನ್ಯೂಸ್ ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ ಏಳು ನಾಲ್ಕು ಎಂಟು ಮೂರು ಎಂಟು ಒಂದು ಒಂದು ಆರು ಆರು ಮೂರು. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ. ನಮಸ್ಕಾರ ವೀಕ್ಷಕರೇ, ವಿಆರ್ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಸಮಾಜ ಸೇವಕರು ರಾಘವೇಂದ್ರ ಕೆ ಪುಣ್ಯಕೋಟಿರವರ ಹುಟ್ಟುಹಬ್ಬವನ್ನು ಬಹಳ ವಿಶೇಷವಾಗಿ ಆಚರಣೆ ಮಾಡಲಾಯಿತು. ಇನ್ನು ಕೇಕ್ ಕತ್ತರಿಸಿ ಸಿಹಿ ಹಂಚಿ ನೂರಾರು ಕಾಲ ಸುಖವಾಗಿ ಇರಲಿ ಎಂದು ಶುಭ ಕೋರಿದ್ದಾರೆ. ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಿನ ಶ್ರೀಯುತ ಶ್ರೀ ರಾಘವೇಂದ್ರ ಕೆ ಪುಣ್ಯಕೋಟಿರವರ ನಲವತ್ತನೇ ವರ್ಷದ ಅದ್ದೂರಿ ಹುಟ್ಟುಹಬ್ಬದ ಸಂಭ್ರಮ. ವಿಶ್ವ ಹಿಂದೂ ಪರಿಷತ್ ಮಂಡ್ಯ ಜಿಲ್ಲಾ ಕಾರ್ಯದರ್ಶಿರವರಾದ ಶ್ರೀಯುತ ಶ್ರೀ ರಾಘವೇಂದ್ರ ಕೆ ಪುಣ್ಯಕೋಟಿ ನಾಗಮಂಗಲ ಟಿಬಿ ಬಡಾವಣೆರವರು ಅರ್ಥಪೂರ್ಣವಾಗಿ ಆಚರಿಸಿಕೊಂಡ ಹುಟ್ಟುಹಬ್ಬ ಶ್ರೀಯುತ ಶ್ರೀ ರಾಘವೇಂದ್ರ ಕೆ ಪುಣ್ಯಕೋಟಿರವರ ಹುಟ್ಟುಹಬ್ಬವನ್ನು ರಾಜೇಶ್ ಎನ್ಎಂ ಕುರುಬಾಸ್ ಜೆಡಿಎಸ್ ಪುಟ್ಟ ಗೌತಮ್ ನಗರ ನಾಗಮಂಗಲ ವಿಶ್ವ ಹಿಂದೂ ಪರಿಷತ್ ಗಿರೀಶ್ ಪುರಸಭೆ ಮಾಜಿ ಸದಸ್ಯರು ನಾಗಮಂಗಲ ಮಹೇಶ್ ಕ್ವಾಲಿಸ್ ವಿಶ್ವ ಹಿಂದೂ ಪರಿಷತ್ ತಾಲೂಕು ಕಾರ್ಯದರ್ಶಿ ತಿರುಮಲಯ್ಯ ಉಪಾರಳ್ಳಿ ಮತ್ತು ಎಲ್ಲಾ ಸ್ನೇಹಿತರು ಮತ್ತು ಮುಖಂಡರು ಹಾಗೂ ಕಾರ್ಯಕರ್ತರುಗಳು ಸೇರಿ ಅದ್ದೂರಿಯಾಗಿ ಹುಟ್ಟುಹಬ್ಬದ ಆಚರಣೆಯನ್ನ ಆಚರಿಸಿದ್ರು. ಎಲ್ಲಾ ಸ್ನೇಹಿತರು ಇವರಿಗೆ ಆರೋಗ್ಯ ಆಯಸ್ಸು ಸಿಗಲಿ, ನೂರಾರು ಕಾಲ ಸುಖವಾಗಿ ಇರಲಿ ಎಂದು ಹುಟ್ಟುಹಬ್ಬದ ಶುಭ ಕೋರಿದ್ರು. ಈ ಸಂದರ್ಭದಲ್ಲಿ ಶ್ರೀಯುತ ಶ್ರೀ ರಾಘವೇಂದ್ರ ಕೆ ಪುಣ್ಯಕೋಟಿರವರು ತನ್ನೆಲ್ಲ ಅಭಿಮಾನಿಗಳಿಗೆ ಮತ್ತು ಸ್ನೇಹಿತರಿಗೂ ಹಾಗೂ ನನ್ನ ಹಿತೈಷಿ ಬಂಧು ಬಾಂಧವರಿಗೆಲ್ಲರಿಗೂ ನಾನು ಸದಾ ಕಾಲ ಚಿರಋಣಿ ಎಂದು ರಾಘವೇಂದ್ರ ಕೆ ಪುಣ್ಯಕೋಟಿರವರು ಅವರ ಹೃದಯದ ಅಂತರಾಳದಿಂದ ಮಾತುಗಳನ್ನ ಹೇಳಿದ್ರು. ಕೇಕ್ ಕತ್ತರಿಸಿ ಸಿಹಿ ಹಂಚಿ ಈ ಹುಟ್ಟುಹಬ್ಬದ ಸಂಭ್ರಮಾಚರಣೆಯನ್ನ ನೂರಾರು ಜನರೊಂದಿಗೆ ಆಚರಿಸಿದ್ರು. ಗೋವು ಪ್ರಮುಖ್ ವಿಶ್ವ ಹಿಂದೂ ಪರಿಷತ್ ಮಂಜು ಹಿಂದೂ ಮುಖಂಡರು ಇನ್ನಿತರರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ವರದಿ ರಾಜೇಶ್ ವಿಆರ್, ವಿಆರ್ ನ್ಯೂಸ್ ಪ್ರಧಾನ ಸಂಪಾದಕರು, ಮಂಡ್ಯ ಜಿಲ್ಲೆ.
ಅಧ್ಯಕ್ಷ ಯಾರ್ದಯ್ಯಪ್ಪ? ಇದೆ ಇದೆ ಮೇಡಮ್, ಇದೆ ಇದೆ.
ನನಗೆ ಈ ದಿನ ಹುಟ್ಟುಹಬ್ಬದಕ್ಕಿಂತ ಈ ಸಂದರ್ಭಕ್ಕೆ ನಾನು ಯಾವತ್ತೂ ಮರೆಯೋದಕ್ಕಾಗಲ್ಲ. ಆ, ನಿಮ್ಮ ಅಭಿಮಾನಕ್ಕೆ ನಾನು ಯಾವತ್ತೂ ಚಿರಋಣಿ ಆಗಿರ್ತೀನಿ. ನಾನು ಇಲ್ಲಿ ಒಂದು ಒಂದು ಸಂಘಟನೆ ಆಗಿರ್ಬೋದು ಮತ್ತು ನಮ್ಮ ಹಿಂದೂ ಬಾಂಧವರಿಗಾಗಿರೋದು, ಒಂದು ರಕ್ಷಣೆಗೆ ಯಾವುದೇ ಅದಕ್ಕೆ ಎಲ್ಲದಕ್ಕೂ ನಿಂತ್ಕೊಳ್ಳೋದಕ್ಕೆ ಒಂದು ನೀವೆಲ್ಲ ನಮಗೆ ತುಂಬ ಆಭಾರಿಯಾಗಿದ್ದೀರಾ. ಬಟ್ ನನ್ನ ಹುಟ್ಟುಹಬ್ಬನ ಈ ಮಟ್ಟಿಗೆ ನಾನು ಆ, ಪ- ಮ- ಮಾಡ್ಕೊಳ್ಳೋಕ್ಕೆ ನನಗೆ ಒಂಥರ ಆಶ್ಚರ್ಯ ಆಗ್ತೈತೆ, ಮುಜುಗರ ಆಗ್ತೈತೆ. ಬಟ್ ಇಂಥ ದಿನ ಬರುತ್ತೆ ಅಂತ ನಾನು ಅನ್ಕೊಂಡಿರಲಿಲ್ಲ. ನಿಮ್ಮ ಎಲ್ಲ ನಮ್ಮ ಹಿಂದೂ ಬಾಂಧವರಿಗೆ, ನಮ್ಮ ಯುವಕರಿಗೆ, ನನ್ನ ಫ್ರೆಂಡು ಸ್ನೇಹಿತರಿಗೆ ಮತ್ತು ಪ್ರತಿ ಒಂದು ಆ, ನಮ್ಮ ಕುಟುಂಬದವರಿಗೆ ಎಲ್ಲರಿಗೂ ನಾನು ಆ, ಒಂದು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ತುಂಬ ಧನ್ಯವಾದಗಳು.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಹೋಗೊಂದು ಫೋಟೋ ತೆಗ್ದ್ಬಿಡ್ತೀನಿ.
ಆಯು ಪ್ರಿಯ ಸಖೆ ಸರ್ವದಾ ಮುದಂ ಪ್ರಾರ್ಥಯಾಮಯೇ ಭವತು ಆಯುಷಿ ಈಶ್ವರ ಸದಾ ತ್ವಂ ಸ್ವರಕ್ಷತು ಪುಣ್ಯಕರ್ಮಣ ಕೀರ್ತಿಮರ್ಜಯ ಜೀವನಂ ಸದಾ ಭವತು ಸಾರ್ಥಕಂ. ಆಯು ಪ್ರಿಯ ಸಖೇ ಶಂತನೋತು ತೇ ಸರ್ವದಾ ಮುದಂ. Happy birthday to you. Happy birthday to dear Raghu sir. Happy birthday to you. Bless you. May God bless you. Two, three, start.
ವಿಡಿಯೋ ಮಾಡ್ತಾ ಇದ್ರಿ, ಫೋಟೋ ತೆಗಿತಿಲ್ಲ ನಾನು, ಹೇಳ್ಬೇಕು ತಾನೆ.
ನಾವೇ ಗಿಫ್ಟ್ ಸರ್ ಅಂತ ಹೇಳಿ.
ಇದಾಗಿತ್ತು ಇವತ್ತಿನ ವಿಆರ್ ನ್ಯೂಸ್. ನಮಸ್ತೆ. ವಿಆರ್ ರಾಜೇಶ್ ಸಾರಥ್ಯದಲ್ಲಿ ವಿಆರ್ ನ್ಯೂಸ್. ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ ಏಳು ನಾಲ್ಕು ಎಂಟು ಮೂರು ಎಂಟು ಒಂದು ಒಂದು ಆರು ಆರು ಮೂರು. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ.